ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಕೇಶ್ ಕಿಶೋರ್ ರಾವ್ಗೆ ಗಡಿಪಾರು ಮಾಡಬೇಕು ನಿಂಗಪ್ಪ ಕೆಳಗೇರಿ ಸಂಘಟನಾ ಸಂಚಾಲಕರು ನವಲಗುಂದ Karnataka ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ನವಲಗುಂದ ವತಿಯಿಂದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರು ಆದ ಬಿಆರ್ ಗವಾಯಿ ಸರ್ ಮೇಲೆ ಶೂ ಎಸೆದು ಅವಮಾನ ಮಾಡಿದ ನಾಲಾಯಕ್ ವಕೀಲ ರಾಕೇಶ್ ಕಿಶೋರ್ ರಾವ್ ಅವನ ಮೇಲೆ ಉಗ್ರವಾದ ಶಿಕ್ಷೆ ಹಾಗೂ ದೇಶದಿಂದ ಗಡಿಪಾರು ಮಾಡಬೇಕು ಅಂತ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಗಿದೆ.
ಸುಭದ್ರ ಭಾರತದ ಕುಂಚವಾಗಿರ್ತಕ್ಕಂಥ ಸಂವಿಧಾನ, ಆ ಸಂವಿಧಾನದಡಿ ನಾವೆಲ್ಲ ಮತ್ತು ನಮ್ಮ ದೇಶದ ಆಗು ಹೋಗುಗಳು ಮತ್ತು ನಿರ್ವಹಣೆಗಳನ್ನ ಬರೆದಿಟ್ಟಿರ್ತಕ್ಕಂಥ ಕಾನೂನುಬದ್ಧ ಹುದ್ದೆಯಾಗಿರ್ತಕ್ಕಂಥ ಮತ್ತು ದೇಶದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿ ಒಬ್ಬ ದಲಿತ ಸಮುದಾಯದ ವ್ಯಕ್ತಿ ಆ ಹುದ್ದೆಯನ್ನ ನಿಭಾಯಿಸುವ ಸ್ಥಾನಮಾನ ಏನು ಸ್ಥಾನಮಾನದಲ್ಲಿ ಇದ್ದಾನೆ ಎಂಬುವ ಒಂದು ವ್ಯವಸ್ಥೆಯನ್ನ ಸಹಿಸಿಕೊಳ್ಳಲಾರದೆ ಜಾತಿವಾದಿಗಳು ಮತ್ತು ಈ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಹೊರಗಡೆಯಿಂದ ಮಾಡಿದ್ರೆ ಅದು ದೇಶದ್ರೋಹಿಗಳು ಅಂತಾರೆ, ಇವರಿಗೆ ವಿರೋಧ ಮಾತಾಡಿದ್ರೆ ದೇಶದ್ರೋಹಿಗಳ ಪಟ್ಟ ಕಟ್ತಾರೆ. ಆದ್ರೆ ಈ ಕಾನೂನಿನ ವ್ಯವಸ್ಥೆ ಒಳಗಡೆ ಇದ್ದೇ ಇವರು ದೇಶದ್ರೋಹ ಕೆಲಸ ಮಾಡುವಂತ ಕೃತ್ಯ ಎಸಗ್ತಾರೆ. ಅದೊಂದು ಏನೋ ಸಣ್ಣ ಸ್ಥಾನಮಾನ ಅಲ್ಲ, ದೇಶದ ಉನ್ನತ ಹುದ್ದೆ ಅಲಂಕರಿಸಿದ್ದನ್ನ ಸಹಿಸಲಾರದೆ ಆ ವ್ಯಕ್ತಿಗೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ರೆ ಸರಿ ಹೋಗೋದಿಲ್ಲ ಅಂತ ಹೇಳಿ ತಮ್ಮ ಏನು ಕೆಳಗಡೆ ನಾವು ಧರಿಸ್ತಕ್ಕಂತ ಶೂವನ್ನ ಎತ್ತಿ ಅವರಿಗೆ ಬಿಸಾಕುವ ಮುಖಾಂತರ ಇಡೀ ದೇಶಕ್ಕೆ, ಕೇವಲ ಈ ವರ್ಗಕ್ಕೆ ಮಾತ್ರ ಮಾಡಿದಂತ ಅನ್ಯಾಯ ಅಲ್ಲ ಅದು, ಇಡೀ ದೇಶಕ್ಕೆ ಮತ್ತು ಒಪ್ಕೊಂಡಿರ್ತಕ್ಕಂಥ ಈ ದೇಶದ ಜನರಿಗೆ ಎಸೆದಂತ ಶೂ ಅದು. ಇವತ್ತು ನಾವು ಮಾತ್ರ ಈ ಆ ಜಾತಿಗೆ ಸಂಬಂಧಿಸಿದಂತ ವ್ಯಕ್ತಿಗಳು ಸೇರಿ ಇವತ್ತು ಇಲ್ಲಿ ಹೋರಾಟ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಅಂದ್ಕೊಂಡ್ರೆ ಅದು ದೊಡ್ಡ ಮಹಾ ತಪ್ಪು. ಒಂದು ಇಡೀ ದೇಶಕ್ಕೆ ಆತ ಉಗದ ಶೂದ ಪೆಟ್ಟು ತಟ್ಟಿರ್ತದೆ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಬಹುಶಃ ಈ ದೇಶದೊಳಗ ಕಾನೂನನ್ನ ಒಪ್ಕೊಳ್ಳಕ್ ಆಗದೆ ಇರೋಂಥ ವ್ಯಕ್ತಿಗಳು ಮಾತ್ರ ಮಾಡುವಂತ ಈ ಕೃತ್ಯಗಳಿವು. ಕಾನೂನು ವ್ಯವಸ್ಥೆ ಇದ್ದಿರೋದ್ರಿಂದ ನಾವೆಲ್ಲ ಇವತ್ತು ಸುಭದ್ರವಾಗಿದ್ದೀವಿ ಅಂತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಥ ಒಂದು ಪರಿಸ್ಥಿತಿ ನಡೀತಾ ಇದೆ ಅಂದ್ರೆ, ಖಾಲಿ ನಮ್ಮ ತಾಲೂಕಾ ಜಡ್ಜ್ ಈಗ ಹಿಂಗ್ ಹೋಗ್ತಾ ಇದಾರೆ ಅಂದ್ರೆ ಅಲ್ಲೆಲ್ಲ ರೋಡ್ ಕ್ಲಿಯರೆನ್ಸ್ ಮಾಡುವಂತ ವ್ಯವಸ್ಥೆ ಇರ್ಬೇಕಾದ್ರೆ, ಈ ಒಳಗಡೆ ಕೋರ್ಟ್ ನಡೀತಿರ್ಬೇಕಾದ್ರೆ ಇಂಥ ಒಂದು ಕೃತ್ಯ ನಡೀತೈತಿ ಅಂದ್ರೆ ಅಲ್ಲೇ ಎಷ್ಟು ವ್ಯವಸ್ಥೆ ಹದಗೆಟ್ಟಿರ್ಬೋದು ಅಂತ ಹೇಳಿ ನಾವೆಲ್ಲ ವಿಚಾರ ಮಾಡ್ಬೇಕಾಗ್ತದೆ. ಎಷ್ಟು ಪೂರ್ವ ಸಿದ್ಧತೆ ತಯಾರಿ ಇಟ್ಕೊಂಡು ಅವ್ರು ಮಾಡಿರ್ತಾರೆ ಅಂತ ಹೇಳಿದ್ರೆ ಅವ್ರು ತಪ್ಪಾಗಂಗಿಲ್ಲ. ಯಾಕಂದ್ರೆ ಇವತ್ತು ಅವರು ಒಂದು ಕೋರ್ಟ್ ಅಲ್ಲಿ ಅವರು ಶೂ ಎಸೆಯೋ ಮಟ್ಟಕ್ಕೆ ನಮ್ಮ ವ್ಯವಸ್ಥೆ ಹದಗೆಡಿಸಿಟ್ಟಾರ ಅಂತಂದ್ರೆ ಇದು ಮುಂಬರುವ ನಮ್ಮ ಕೇಡ್ಗಾಲದ ಸೂಚನೆ ಅಂತ ಹೇಳಿದ್ರೆ ನಾವು ತಪ್ಪಾಗಂಗಿಲ್ಲ. ಇವತ್ತು ನಮ್ಮ ಸಂಘಟನೆಯನ್ನು ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನ ಹಮ್ಮಿಕೊಳ್ತಾ ಇದೆ. ಅದೇ ರೀತಿ ಎಲ್ಲಾ ವರ್ಗದ ಜನ, ಈ ಕಾನೂನನ್ನ ಒಪ್ಕೊಳ್ಳುವಂತ ಜನ ಇದನ್ನ ಧಿಕ್ಕರಿಸ್ತಾರೆ. ಇದನ್ನ ತಾವು ಮನುವಾದಿಗಳು ತಮ್ಮಲ್ಲಿ ತಲೆ ಇಟ್ಟುಕೊಂಡು ತಮ್ಮಲ್ಲಿ ತಾವು ಇದನ್ನ ತಮ್ಮಲ್ಲಿರ್ತಕ್ಕಂಥ ಹೊಲಸು ಕೊಳಕು ಮನಸ್ಥಿತಿಯನ್ನು ಬಿಟ್ಟು ಇದನ್ನ ಒಪ್ಕೊಂಡು ಆ ಗೌರವ ಸಂವಿಧಾನಕ್ಕೆ ಮತ್ತು ಆ ಸ್ಥಾನಮಾನಕ್ಕೆ ಗೌರವ ಕೊಟ್ರೆ ತಮಗೆ ಅವಕಾಶ ಸಿಗ್ತದೆ ಬದುಕಲಿಕ್ಕೆ. ಇದನ್ನೇ ಹೋದ್ರೆ ನಾವು ತಾವು ಯಾವ ತರ ಮಾಡ್ತೀರಿ, ಕಾನೂನಾತ್ಮಕವಾಗಿ ಬಂದ್ರೆ ನಾವು ಕಾನೂನಾತ್ಮಕವಾಗಿ ಇರ್ತೀವಿ, ಕಾನೂನು ಬಾಹಿರಾಗಿ ಅಂತಂದ್ರೆ ಇಡೀ ಸಮುದಾಯ ತಮ್ಮನ್ನ ಕಾನೂನು ಬಾಹಿರವಾಗಿ ನೋಡ್ಕೊಳ್ಬೇಕಾಗ್ತದೆ. ತಾವು ಎಲ್ಲಿ ಸಿಗ್ತೀರಿ ಅಲ್ಲಿ ಕಾನೂನನ್ನ ಮೀರಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿ ಈ ಮುಖಾಂತರ ನಾವು ಇಡೀ ಸಂಘಟನೆ ಮುಖಾಂತರ ನಾವು ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ದಿನ ಕಾನೂನಿನಲ್ಲಿ ತಾವಿದ್ರೆ ನಾವು ಕಾನೂನಿನ ಮುಖಾಂತರ ತಮ್ಮನ್ನ ಮಾತಾಡ್ತೀವಿ, ಕಾನೂನು ಬಾಹಿರಾಗಿದ್ರೆ ಇಡೀ ಸಮುದಾಯ ತಮ್ಮನ್ನ ಕಾನೂನು ಬಾಹಿರವಾಗಿಯೇ ಟ್ರೀಟ್ ಮಾಡ್ತೈತಿ. ತಮ್ಮನ್ನ ಮುಂದಿನ ದಿನಮಾನ ತಮ್ಮ ವರ್ತನೆಗೆ ನಮ್ಮ ತಕ್ಕ ವರ್ತನೆ ಇದ್ದೇ ಇರ್ತದೆ ಅಂತ ಹೇಳಿ ಈ ಮುಖಾಂತರ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಸಂಘಟಕರಿಗೆ, ಸಹಚರರಿಗೆ ವಂದನೆಗಳನ್ನು ಹೇಳ್ತಾ, ಸುಮಾರು ವಿಷಯಗಳನ್ನ ಮಾತಾಡ್ಲಿಕ್ಕೆ ಬಹಳ ಸಮಯ ಇದೆ, ಮುಂದೆ ಸಿಕ್ಕಾಗ ನಾವು ಮಾತಾಡೋಣ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡ್ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರು ಆದ ನಿಂಗಪ್ಪ ಕೆಳಗೇರಿ, ಶಿವಪೂಜಾರ್, ರಮೇಶ್ ಮಲ್ಲದಾಸರ, ತಾಲೂಕು ಸಂಚಾಲಕರು ಆದ ಕೃಷ್ಣ ಮಾದರ್, ನಗರ ಸಂಚಾಲಕರು ಆದ ಕರಿಯಪ್ಪ ಹುಳಕನವರ್, ಕಾಶಿನಾಥ್ ಕಾಳೆ, ರಾಮಪ್ಪ ಮಾದರ್, ಶಂಕರಣ್ಣ ಸಿರುಗುಪ್ಪಿ, ದಿಲೀಪ್ ರತ್ನಾಕರ್, ಸಂತೋಷ್ ಮಾದರ, ಗದಿಗೆಪ್ಪ ಎಕ್ಕೆರಪ್ಪನವರ್, ಎಕ್ಕೆರಪ್ಪ ನಾಗಣ್ಣವರ್, ಮೈಲಾರಪ್ಪ ವೈದ್ಯ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.